ನಾನು ಸೌಮ್ಯ ಸತೀಶ್. ಪೂರ್ವಜರು ನೀಡಿದ ಕೆರೆಯನ್ನು ಸಂರಕ್ಷಿಸೋಣ: ಸತೀಶ್ ಸುವರ್ಣ. ಜಲಮೂಲ ಸಂರಕ್ಷಣೆ ಅತ್ಯಂತ ಮಹತ್ವವಾಗಿದ್ದು, ಜಲವಿಲ್ಲದಿದ್ದರೆ ಬದುಕಲು ಅಸಾಧ್ಯ. ಹಾಗಾಗಿ ಜಲಮೂಲ ಸಂರಕ್ಷಣೆಗೆ ಆದ್ಯತೆ ನೀಡಬೇಕೆಂದು ತುಮಕೂರು ಒಂದು ಜಿಲ್ಲೆಯ ನಿರ್ದೇಶಕರಾದ ಸತೀಶ್ ಸುವರ್ಣ ತಿಳಿಸಿ, ತಾಲೂಕಿನ ಹೊನವಳ್ಳಿ ವಲಯದ ರೆಟ್ಟೇನಹಳ್ಳಿ ಗ್ರಾಮದಲ್ಲಿ ನಮ್ಮೂರ ನಮ್ಮ ಕೆರೆ ಹೂಳೆತ್ತುವ ಕಾರ್ಯಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭ ಮಾಹಿತಿ ನೀಡುತ್ತಾ, ಪ್ರಸ್ತುತ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಸಮುದಾಯ ಅಭಿವೃದ್ಧಿ ವಿಭಾಗದಿಂದ ತುಮಕೂರು ಒಂದು ಜಿಲ್ಲೆಯಲ್ಲಿ ಒಟ್ಟು ಅರವತ್ತು ಕೆರೆಗಳ ಹೂಳನ್ನು ತೆಗೆಸುವುದರ ಮೂಲಕ ರೈತಾಪಿ ವರ್ಗದವರಿಗೆ ಕೃಷಿಗೆ ಪೂರಕವಾಗಿ ಮುಂದಿನ ಪೀಳಿಗೆಗೆ ಕುಡಿಯುವ ನೀರು ಬಳಕೆಯು ಸಮೃದ್ಧವಾಗಿರಲು ಅನುದಾನವನ್ನು ಮಂಜೂರು ಮಾಡುವುದರ ಮೂಲಕ ಸಮಾಜಮುಖಿ ಕೆಲಸ ಮಾಡುವಲ್ಲಿ ಪೂಜ್ಯರ ಪಾತ್ರ ಅವಿಸ್ಮರಣೀಯವೆಂದರು. ಕೆರೆ, ಕುಂಟೆ, ಕಾಲುವೆಗಳು ಸರಿಯಾಗಿದ್ದರೆ ನೀರು ಸರಾಗವಾಗಿ ಹರಿಯುತ್ತದೆ. ಹಾಗಾಗಿ ಜಲಮೂಲದ ಸಂರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ನಮ್ಮ ಪೂರ್ವಜರು ನಮಗೆ ಸಮೃದ್ಧ ಕೆರೆಯನ್ನು ನೀಡಿದ್ದು ಹಾಳು ಮಾಡದೆ, ಹೂಳು ತುಂಬದ ರೀತಿ ಹಾಗೂ ಕಸ ಕಡ್ಡಿಗಳನ್ನು ಎಸೆಯದೆ ಪೂರ್ವಜರು ನೀಡಿದ ಕೆರೆಯನ್ನು ಯಥಾಸ್ಥಿತಿಯಲ್ಲಿ ಸಮಾಜಕ್ಕೆ ನೀಡಿ ಮುಂದಿನ ಪೀಳಿಗೆಗೆ ನಾವು ಕೊಡುವ ದೊಡ್ಡ ಕೊಡುಗೆ ಎಂದರು. ಈ ಸಂದರ್ಭ ತಿಪಟೂರು ತಾಲೂಕಿನ ಏಳು ಕೆರೆಗಳನ್ನು ಹೂಳೆತ್ತಿ ಕೆರೆಗಳನ್ನು ಪುನಶ್ಚೇತನಗೊಳಿಸುವ ಕೆಲಸವನ್ನು ಪೂಜ್ಯರ ಮಾರ್ಗದರ್ಶನದಲ್ಲಿ ನಾವು ಮಾಡಿರುತ್ತೇವೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಿಪಟೂರು ತಾಲೂಕು ಯೋಜನಾಧಿಕಾರಿಗಳಾದ ಉದಯ್ ಕೆ, ಕೆರೆ ಸಮಿತಿ ಅಧ್ಯಕ್ಷರಾದ ಮೋಹನ್, ತಾಲೂಕು ಕೃಷಿ ಮೇಲ್ವಿಚಾರಕರಾದ ಪ್ರಮೋದ್ ಕುಮಾರ್, ವಲಯ ಮೇಲ್ವಿಚಾರಕರಾದ ಪರಶಿವಮೂರ್ತಿ, ಸೇವಾ ಪ್ರತಿನಿಧಿ ಮಮತಾ, ಕೆರೆ ಸಮಿತಿ ಪದಾಧಿಕಾರಿಗಳು, ಊರಿನ ಮುಖ್ಯಸ್ಥರು, ಪಾಲುದಾರ ಬಂಧುಗಳು ಹಾಗೂ ರಟ್ಟೇನಹಳ್ಳಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಜ್ಞಾನಪೂರ್ಣಂ ಜಾಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ ಅಷ್ಟವರ್ಣದ ಸ್ಥೂಲವ ಮಾನವ ಜನ್ಮ ಹುಟ್ಟಿ ಬರುವುದೇ ದುರ್ಲಭ. ಕೊಟ್ಟಾನ ಗುರು ಎನಗೆ ಮಾಡಿದ ಫಲದಿಂದ ಹುಟ್ಟಿದ ಮಗ ಸಿದ್ಧಗೆ ನೆಸರಿಟ್ಟು ಬೆಳಗುವೆ, ಹುಟ್ಟಿದ ಮಗ ಸಿದ್ಧಗೆ ನೆಸರಿಟ್ಟು ಬೆಳಗುವೆ. ಜ್ಞಾನಪೂರ್ಣಂ ಜಾಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಯೋಪಾಂ ಪುಷ್ಪಂ ವೇದ ಪುಷ್ಪಾಂ ಪ್ರಜಾವಾನ್ ಪಶುಮಾನ್ ಭವತಿ ಯಾ ಏವಂ ವೇದ ಯೋಪಾಂ ಆಯತನಂ ವೇದ ಆಯತನವಾನ್ ಭವತಿ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ಜನ್ಮ.
ಪ್ರಜಾಪ್ರಭುತ್ವವನ್ನು ಉಳಿಸಬೇಕು. ನಮ್ಮ ತನ್ನನ್ನು ಒಂದು ಓಟ್ಗೆ ಭಾಳಷ್ಟು ಬೆಲೆ ಇದೆ. ನಿಮ್ಮ ಓಟು ಬೆಲೆ ಬಾಳ್ತಕ್ಕಂಥದ್ದು, ಬೆಲೆ ಬಾಳೋದ್ರ ಜೊತೆಗೆ ಪ್ರಜಾಪ್ರಭುತ್ವವನ್ನು ಉಳಿಸ್ತಕ್ಕಂಥದ್ದು, ನಮ್ಮನ್ನು ಕಾಪಾಡ್ತಕ್ಕಂಥ ಸರ್ಕಾರವನ್ನು, ಒಂದು ಉತ್ತಮ ಸರ್ಕಾರವನ್ನು ನಾವೇ ರಚಿಸಿಕೊಳ್ತಕ್ಕಂಥದ್ದು. ಈ ಅವಕಾಶದಲ್ಲಿ ನಾವು ಹಿಂದೆ ಉಳಿದಲೇ ಯಾರೇ ಆಗಲಿ, ನೀವು ಯಾವುದೇ ಇದಕ್ಕಾಗಲಿ ಮತ ನೀಡುವಂತಹ ಅವಕಾಶವನ್ನು ಕಳೆದುಕೊಳ್ಳದೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಮನವಿ ಮಾಡ್ತೀವಿ.
ಪಾರ್ವತಿ ಹರ ದೇವ ಅಲಕ್ ನಿರಂಜನ ಶ್ರೀ ಮಂಜುನಾಥ ಮಹಾಪ್ರಭು ಜೈ. ಶ್ರೀ ಆಂಜನೇಯ ವರದ ಗೋವಿಂದ ಗೋವಿಂದ. ಆಪ್ಯಾಯಸ್ವ ಸಮೇತ ದೇವಿ ಪದಸ್ವ ರಶ್ಮೀಂಬಯ ಭವ ವಾಚ ಸಂಗತೆ ಕ್ಷೀರಕೃತೇನ ಸ್ನಾಪಯಾಮಿ. ಮಧು ವಾತಾರುತಾಯತೆ ಮಧುಕ್ಷರಂ ಸಿಂಧವ ಮಾರ್ದೇನ್ ಸಂದೋಷದೇಹಿ ಮಧುನಕ್ತ ಮುತೋಷಿತ ಮಧುಮತ್ಪಾರ್ಧಮೃಜ ಮಧು ದ್ಯೌರಸ್ನರ್ಪಿತ ಮಧುಮಾನವನಸ್ಪತಿ ಮಧುಮಾಗ ಸೂರ್ಯ ಕ್ಷೀರಕೃತೇನ ಸ್ನಾಪಯಾಮಿ. ಶ್ರೀ ಗುರುಮಂಗಳ ಪಾರ್ವದೇವದ ಹರ ಹರ ಮಹಾದೇವ, ಹರ ನಮಃ ಪಾರ್ವದೇವದ ಹರ ಹರ ಮಹಾದೇವ, ಶಿವ ನಮಃ ಪಾರ್ವದೇವದ ಹರ ಹರ ಮಹಾದೇವ. ಅಲಕ್ ನಿರಂಜನ ಶಿವಯೋಗಿ ಶ್ರೀ ಧರ್ಮಸ್ಥಳ ಮಂಜುನಾಥ ಮಹಾಪ್ರಭು ಜೈ. ಶ್ರೀ ಬಸವೇಶ್ ಮಹಾಪ್ರಭು ಜೈ. ಶ್ರೀ ಆಂಜನೇಯ ವರದ ಗೋವಿಂದ ಗೋವಿಂದ.
ಪ್ರಜಾಪ್ರಭುತ್ವವನ್ನು ಉಳಿಸಬೇಕು. ನಮ್ಮತನವನ್ನು ಒಂದು ಓಟ್ಗೆ ಭಾಳಷ್ಟು ಬೆಲೆ ಇದೆ. ನಿಮ್ಮ ಓಟು ಬೆಲೆ ಬಾಳ್ತಕ್ಕಂಥದ್ದು, ಬೆಲೆ ಬಾಳೋದ್ರ ಜೊತೆಗೆ ಪ್ರಜಾಪ್ರಭುತ್ವವನ್ನು ಉಳಿಸ್ತಕ್ಕಂಥದ್ದು, ನಮ್ಮನ್ನು ಕಾಪಾಡ್ತಕ್ಕಂಥ ಸರ್ಕಾರವನ್ನು, ಒಂದು ಉತ್ತಮ ಸರ್ಕಾರವನ್ನು ನಾವೇ ರಚಿಸಿಕೊಳ್ತಕ್ಕಂಥದ್ದು. ಈ ಅವಕಾಶದಲ್ಲಿ ನಾವು ಹಿಂದೆ ಉಳಿದಲೇ ಯಾರೇ ಆಗಲಿ, ನೀವು ಯಾವುದೇ ಇದಕ್ಕಾಗಲಿ ಮತ ನೀಡುವಂತಹ ಅವಕಾಶವನ್ನು ಕಳೆದುಕೊಳ್ಳದೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಮನವಿ ಮಾಡ್ತೀವಿ.